ಕರ್ನಾಟಕ ಬಿ ಜೆ ಪಿಯವರು ನಿನ್ನೆ ಬೆಳಗ್ಗೆ ನಾನು ಕೊಟ್ಟ ರೀಪ್ಲೇಗೆ ಅವರೊಂದು ಟ್ವೀಟ್ ಮಾಡಿದ್ದಾರೆ ಪ್ರದೀಪ್ ಈಶ್ವರವರೇ ಅವರೇ ಆತರ ಪಟ್ಟು ಮಂಗಳವಾರ ರಿಪೋರ್ಟ್ ಕಾರ್ಡ್ ಪಬ್ಲಿಷ್ ಮಾಡಬೇಡಿ ಇನ್ನೂ ಆರು ತಿಂಗಳು ತಗೊಳ್ಳಿ ಅಂತ ಅವ್ರು ಹೇಳಿದ್ದಾರೆ ಸೊ ಕರ್ನಾಟಕ ಬಿ ಜೆ ಪಿಯವರು ಇನ್ನೂ ಆರು ತಿಂಗಳು ಟೈಮ್ ತಗೊಳ್ಳಿ ಅಂತ ಹೇಳಿರೋ ಕಾರಣ ನಾನು ಮಂಗಳವಾರ ಪಬ್ಲಿಷ್ ಮಾಡಬೇಕಾಗಿರೋ ರಿಪೋರ್ಟ್ ಕಾರ್ಡ್ನ ಒಂದು ದಿನ ಮುಂಚೆ ಸೋಮವಾರನೇ ಪಬ್ಲಿಷ್ ಮಾಡ್ತಾ ಇದ್ದೀನಿ ರಾಜ್ಯದ ಜನತೆ ಮುಂದೆ ಇಡ್ತಾ ಇದ್ದೀನಿ ಕರ್ನಾಟಕದ ಎಲ್ಲಾ ಬಿಜೆಪಿ ಎಂ ಪಿಗಳಿಗೆ ಮತ್ತೆ ಸವಾಲು ಆಗ್ತಿದೀನಿ ಪ್ರಹ್ಲಾದ್ ಜೋಶಿ ಸಾಹೇಬರು ಪಿ ಸಿ ಮೋಹನಣ್ಣ ಅವರು ತೇಜಸ್ವಿ ಸೂರ್ಯ ಅವರು ಎಲ್ಲರೂ ಸೋಮವಾರ ಬೆಳಗ್ಗೆ ನಾನು ರಿಪೋರ್ಟ್ ಕಾರ್ಡ್ ಇಡ್ತಾ ಇದ್ದೀನಿ ನೀವು ದಯವಿಟ್ಟು ಒಂದು ವಾರದೊಳಗಡೆ ನೀವು ರಿಪೋರ್ಟ್ ಕಾರ್ಡ್ ಇಡ್ತೀರಾ ಅಂತ ನಂಗೆ ನಂಬಿಕೆ ಇದೆ ಇಲ್ಲ ಅಂದ್ರೆ ನಿಮ್ಮ ಮನೆ ಮುಂದೆ ಬಂದು ರಿಪೋರ್ಟ್ ಕಾರ್ಡ್ ಕೇಳ್ತೀನಿ ಕರ್ನಾಟಕ ಬಿಜೆಪಿ ವರ್ಸಸ್ ಪ್ರದೀಪ್ ಈಶ್ವರ್ ಯುದ್ಧ ಮುಂದುವರಿಯಲಿದೆ ಥ್ಯಾಂಕ್ ಯು ಸರ್ ಕರ್ನಾಟಕ ಪಿಯವರು ನಿನ್ನೆ ಬೆಳಗ್ಗೆ ನಾನು ಕೊಟ್ಟ ರೀಪ್ಲೇಗೆ ಅವರೊಂದು ಟ್ವೀಟ್ ಮಾಡಿದ್ದಾರೆ ಪ್ರದೀಪ್ ಈಶ್ವರ್ ಅವರೇ ಆತರ ಪಟ್ಟು ಮಂಗಳವಾರ ರಿಪೋರ್ಟ್ ಕಾರ್ಡ್ ಪಬ್ಲಿಷ್ ಮಾಡಬೇಡಿ ಇನ್ನು ಆರು ತಿಂಗಳು ತಗೊಳ್ಳಿ ಅಂತ ಅವ್ರು ಹೇಳಿದ್ದಾರೆ ಸೊ ಕರ್ನಾಟಕ ಅವರು ಇನ್ನೂ ಆರು ತಿಂಗಳು ಟೈಮ್ ತಗೊಳ್ಳಿ ಅಂತ ಹೇಳಿರೋ ಕಾರಣ ನಾನು ಮಂಗಳವಾರ ಪಬ್ಲಿಷ್ ಮಾಡಬೇಕಾಗಿರೋ ರಿಪೋರ್ಟ್ ಕಾರ್ಡ್ನ ಒಂದು ದಿನ ಮುಂಚೆ ಸೋಮವಾರನೇ ಪಬ್ಲಿಷ್ ಮಾಡ್ತಾ ಇದ್ದೀನಿ ರಾಜ್ಯದ ಜನತೆ ಮುಂದೆ ಇಡ್ತಾ ಇದ್ದೀನಿ ಕರ್ನಾಟಕದ ಎಲ್ಲ ಬಿಜೆಪಿ ಎಂ ಪಿಗಳಿಗೆ ಮತ್ತೆ ಸವಾಲಾಗ್ತಿದ್ದೀನಿ ಪ್ರಹ್ಲಾದ್ ಜೋಶಿ ಸಾಹೇಬರು ಪಿ ಸಿ ಮೋಹನಣ್ಣ ಅವರು ತೇಜಸ್ವಿ ಸೂರ್ಯ ಅವರು ಎಲ್ಲರೂ ಸೋಮವಾರ ಬೆಳಗ್ಗೆ ನಾನು ರಿಪೋರ್ಟ್ ಕಾರ್ಡ್ ಇಡ್ತಾ ಇದ್ದೀನಿ ನೀವು ದಯವಿಟ್ಟು ಒಂದು ವಾರದೊಳಗಡೆ ನೀವು ರಿಪೋರ್ಟ್ ಕಾರ್ಡ್ ಇಡ್ತೀರಾ ಅಂತ ನನ್ನ ನಂಬಿಕೆ ಇದೆ ಇಲ್ಲ ನಿಮ್ಮ ಮನೆ ಮುಂದೆ ಬಂದು ರಿಪೋರ್ಟ್ ಕಾರ್ಡ್ ಕೇಳ್ತೀನಿ ಕರ್ನಾಟಕ ಬಿಜೆಪಿ ವರ್ಸಸ್ ಪ್ರದೀಪ್ ಈಶ್ವರ್ ಯುದ್ಧ ಮುಂದುವರಿಯಲಿದೆ ಥ್ಯಾಂಕ್ ಯು ಸರ್ ಕರ್ನಾಟಕ ಬಿ ಜೆ ಪಿಯವರು ನಿನ್ನೆ ಬೆಳಗ್ಗೆ ನಾನು ಕೊಟ್ಟ ರೀಪ್ಲೇಗೆ ಅವರೊಂದು ಟ್ವೀಟ್ ಮಾಡಿದ್ದಾರೆ ಪ್ರದೀಪ್ ಈಶ್ವರವರೇ ಆ ಥರ ಪಟ್ಟು ಮಂಗಳವಾರ ರಿಪೋರ್ಟ್ ಕಾರ್ಡ್ ಪಬ್ಲಿಷ್ ಮಾಡಬೇಡಿ ಇನ್ನೂ ಆರು ತಿಂಗಳು ತಗೊಳ್ಳಿ ಅಂತ ಅವ್ರು ಹೇಳಿದ್ದಾರೆ ಸೊ ಕರ್ನಾಟಕ ಬಿ ಜೆ ಪಿಯವರು ಇನ್ನೂ ಆರು ತಿಂಗಳು ಟೈಮ್ ತಗೊಳ್ಳಿ ಅಂತ ಹೇಳಿರೋ ಕಾರಣ ನಾನು ಮಂಗಳವಾರ ಪಬ್ಲಿಷ್ ಮಾಡಬೇಕಾಗಿರೋ ರಿಪೋರ್ಟ್ ಕಾರ್ಡ್ನ ಒಂದು ದಿನ ಮುಂಚೆ ಸೋಮವಾರನೇ ಪಬ್ಲಿಷ್ ಮಾಡ್ತಾ ಇದ್ದೀನಿ ರಾಜ್ಯದ ಜನತೆ ಮುಂದೆ ಇಡ್ತಾ ಇದ್ದೀನಿ ಕರ್ನಾಟಕದ ಎಲ್ಲ ಬಿಜೆಪಿ ಎಂ ಪಿಗಳಿಗೆ ಮತ್ತೆ ಸವಾಲು ಆಗ್ತಿದೀನಿ ಪ್ರಹ್ಲಾದ್ ಜೋಶಿ ಸಾಹೇಬರು ಪಿ ಸಿ ಮೋಹನಣ್ಣ ಅವರು ತೇಜಸ್ವಿ ಸೂರ್ಯ ಅವರು ಎಲ್ಲರೂ ಸೋಮವಾರ ಬೆಳಗ್ಗೆ ನಾನು ರಿಪೋರ್ಟ್ ಕಾರ್ಡ್ ಇಡ್ತಾ ಇದೀನಿ ನೀವು ದಯವಿಟ್ಟು ಒಂದು ವಾರದೊಳಗಡೆ ನೀವು ರಿಪೋರ್ಟ್ ಕಾರ್ಡ್ ಇಡ್ತೀರಾ ಅಂತ ನನ್ನ ನಂಬಿಕೆ ಇದೆ ಇಲ್ಲ ಅಂದ್ರೆ ನಿಮ್ಮ ಮನೆ ಮುಂದೆ ಬಂದು ರಿಪೋರ್ಟ್ ಕಾರ್ಡ್ ಕೇಳ್ತೀನಿ ಕರ್ನಾಟಕ ಬಿಜೆಪಿ ವರ್ಸಸ್ ಪ್ರದೀಪ್ ಈಶ್ವರ್ ಯುದ್ಧ ಮುಂದುವರಿಯಲಿದೆ ಥ್ಯಾಂಕ್ ಯು ಸರ್ ಕರ್ನಾಟಕ ಪಿಯವರು ನಿನ್ನೆ ಬೆಳಗ್ಗೆ ನಾನು ಕೊಟ್ಟ ರೀಪ್ಲೇಗೆ ಅವರೊಂದು ಟ್ವೀಟ್ ಮಾಡಿದ್ದಾರೆ ಪ್ರದೀಪ್ ಈಶ್ವರವರೇ ಆ ಥರ ಪಟ್ಟು ಮಂಗಳವಾರ ರಿಪೋರ್ಟ್ ಕಾರ್ಡ್ ಪಬ್ಲಿಷ್ ಮಾಡಬೇಡಿ ಇನ್ನೂ ಆರು ತಿಂಗಳು ತಗೊಳ್ಳಿ ಅಂತ ಅವ್ರು ಹೇಳಿದ್ದಾರೆ ಸೊ ಕರ್ನಾಟಕ ಬಿ ಜೆ ಅವರು ಇನ್ನೂ ಆರು ತಿಂಗಳು ಟೈಮ್ ತಗೊಳ್ಳಿ ಅಂತ ಹೇಳಿರೋ ಕಾರಣ ನಾನು ಮಂಗಳವಾರ ಪಬ್ಲಿಷ್ ಮಾಡಬೇಕಾಗಿರೋ ರಿಪೋರ್ಟ್ ಕಾರ್ಡ್ನ ಒಂದು ದಿನ ಮುಂಚೆ ಸೋಮವಾರನೇ ಪಬ್ಲಿಷ್ ಮಾಡ್ತಾ ಇದ್ದೀನಿ ರಾಜ್ಯದ ಜನತೆ ಮುಂದೆ ಇಡ್ತಾ ಇದ್ದೀನಿ ಕರ್ನಾಟಕದ ಎಲ್ಲ ಬಿಜೆಪಿ ಎಂಪಿಗಳಿಗೆ ಮತ್ತೆ ಸವಾಲಾಗ್ತಿದ್ದೀನಿ ಪ್ರಹ್ಲಾದ್ ಜೋಶಿ ಸಾಹೇಬರು ಪಿ ಸಿ ಮೋಹನಣ್ಣ ಅವರು ತೇಜಸ್ವಿ ಸೂರ್ಯ ಅವರು ಎಲ್ಲರೂ ಸೋಮವಾರ ಬೆಳಗ್ಗೆ ನಾನು ರಿಪೋರ್ಟ್ ಕಾರ್ಡ್ ಇಡ್ತಾ ಇದ್ದೀನಿ ನೀವು ದಯವಿಟ್ಟು ಒಂದು ವಾರದೊಳಗಡೆ ನೀವು ರಿಪೋರ್ಟ್ ಕಾರ್ಡ್ ಇಡ್ತೀರಾ ಅಂತ ನನ್ನ ನಂಬಿಕೆ ಇದೆ ಇಲ್ಲ ಅಂದ್ರೆ ನಿಮ್ಮ ಮನೆ ಮುಂದೆ ಬಂದು ರಿಪೋರ್ಟ್ ಕಾರ್ಡ್ ಕೇಳ್ತೀನಿ ಕರ್ನಾಟಕ ಬಿಜೆಪಿ ವರ್ಸಸ್ ಪ್ರದೀಪ್ ಈಶ್ವರ್ ಯುದ್ಧ ಮುಂದುವರಿಯಲಿದೆ ಥ್ಯಾಂಕ್ ಯು ಸರ್